ಅವ್ರದ್ದೇನು ನಾವೇನ್ ಜಾಗ ಕೇಳಕ್ ಹೋಗ್ತಾ ಇಲ್ಲ. ಗ್ರಾಮ ಠಾಣಾ ಜಾಗದಲ್ಲಿ ನಮ್ ದಾರಿ ಮಾಡ್ಕೊಡಿ ಅಂತ ಅರ್ಜಿ ಕೊಟ್ಟಿದ್ದೀವಿ. ಅದ್ರ ಪ್ರಕಾರ ಅವ್ರು ದಾರಿ ಮಾಡ್ತಾರೆ.
ಅಷ್ಟೇ ಕೊಟ್ಟಿರೋದಣ್ಣ.
ಸುಮ್ ಕುತ್ಕ. ನೀನೇನ್ ಮಾಡಕ್ ಹೋಗ್ತಾ ಇಲ್ಲಿ? ಅದ್ರ ಪ್ರಕಾರ ಮಾಡ್ಲಿ, ಮಾಡ್ತಾರೆ. ಇವ ಮನೆ
ಅವ್ರು ಮಾಡ್ತಾರೆ ಅವರು.
ಸಾರ್ವಜನಿಕರು ಓಡಾಡಕ್ ದಾರಿ ಇಲ್ಲ ಅಂತಂದ್ರೆ ಅವ್ನು ಇವ ಅವ್ನ ಮನೆ ಕಳಿಸ್ತಾನೆ.
ಅಧಿಕಾರಿಗಳ ಮನೆ ಕಳ್ಸಲ್ಲ ಇಲ್ಲಿ ಬಂದವ್ರಿ.
ಹೆಂಗಿಲ್ಲ ಅಂತ ನೋಡ.
ವರ್ಷ ಆಯ್ತಪ್ಪ ನೀನ್ ದೇವಸ್ಥಾನ ಕಟ್ಟಕ್ಕೆ ಹಿಡ್ದಲ್ಲ, ನಿಲ್ಸಿ ಬಿಡ್ರಿ, ಹಂಗಾಗ್ದಂಗಿದ್ರಿ.
ಒಂದ್ ದಿವಸ ಬರೋದಿಲ್ಲಪ್ಪ ದೇವಸ್ಥಾನಕ್ಕೆ. ಯಾವ ಬಂದಲ್ಲಿ ಸಾರ ದೇವಸ್ಥಾನಕ್ಕೆ ಒಂದ್ ದಿವಸ ಬಿಟ್ಟಿಗೆ ಬರೋದು 12 ಗಂಟೆ ತನಕ ಕಾಯೋದು, ಮತ್ತೆ ವಾಪಸ್ ಮನೆಗೆ ಹೋಗೋದು. ದೇವಸ್ಥಾನಕ್ಕೆ ಬಂದು ಸಾರ ಹಾಕ್ದಾಗ ಎಲ್ಲಿ ಹೋಗ್ತಾರೆ? ಸಾರ ಹಾಕ್ದಾಗ ದೇವಸ್ಥಾನಕ್ಕೆ ಬರ್ಬೇಕು. ಸಾರ ಹಾಕ್ದಾಗ ಯಾವನು ಬರಲ್ಲ ದೇವಸ್ಥಾನಕ್ಕೆ.
ಕೇಳಿದ್ರೆ ಅದಕ್ಕೆ 108 ಕ್ವಶನ್ಗಳು ಇರ್ತಾವ್ರಿ.
ಈಗ ಇಡೀ ಪ್ರಪಂಚದಾಗ ರಾಮಕಾಂತಗೆ ದೇವಸ್ಥಾನ ಇರೋದು, ಸ್ಮಶಾನದಾಗ ಏನಿಲ್ಲ.
ಈಗ ನೋಡಪ್ಪ, ಏ ಅದು ಎಲ್ಲರೂ ಇರ್ಲಿ, ನೀನು ಕೇಳು, ನಿಂದೆ ಪ್ರಾಪರ್ಟಿ ಇರ್ಲಿ, ನಿನ್ ಮನೆ ನಿನ್ನ ಅಣ್ಣ ತಮ್ಮಗಳು ಸಮಸ್ಯೆ ಬಂತಂದ್ರೆ ಅಲ್ಲಿ ಕಾನೂನು ಬರುತ್ತೆ. ನಿನಗೆ ನೀ ಕಾನೂನು ನೀನು ಬೇಡವಾ, ನಿಮ್ಮಿಬ್ಬರಲ್ಲಿ ಏನೋ ಹೊಂದಾಣಿಕೆ ಇರ್ಬೇಕಷ್ಟೇ. ನಿನ್ ಗಂಡ ಹೆಂಡತಿ ತಗೋ ಅಂತ.
ಥರ ಇರೋದು ಈ ಪಂಚಾಯಿತಿಯಲ್ಲಿ ಆಗೋದನ್ನು ಅವರೇ ಮಾಡ್ಕೊಂಡು ನಾವು ಅನುಮತಿ ಮಾಡಲಿಲ್ಲ ನಮ್ಮ ತಪ್ಪು. ಮೊನ್ನೆ ಒಂದು ಸುಪ್ರೀಂ ಕೋರ್ಟ್ ಆದೇಶ ಇದೆ, ಬೇಕಾದ್ರೆ ತೋರಿಸ್ತಾರೆ.
ಸರ್, ಈಗ ಏನಂತ ಬಂದಿದೆ?
ಆದೇಶ ಏನಿದೆ ಅಂದರೆ, ಅದು ಏನಾರೇ ಆಗಿರ್ಬೋದು, ಗ್ರಾಮ ಪಂಚಾಯತಿ ಗ್ರಾಮ ಠಾಣದಲ್ಲಿದ್ದನ್ನು ಒತ್ತುವರಿ ತೆರವು ಮಾಡಲೇಬೇಕು. ಅದು ಕಟ್ಟಡ ಇರಲಿ, ಫೋಟೋ ಇರಲಿ, ಆ ಥರ ಒಂದು ಆದೇಶ.
ಆಯ್ತು ಸರ್, ಈಗ ಅಕ್ರಮ ಅಂತ ಬಂದಿದ್ಮೇಲೆ ಇದನ್ನು ತೆರವುಗೊಳಿಸಿ.
ದೇವಸ್ಥಾನ
ದೇವಸ್ಥಾನ ಇದು ಅಕ್ರಮನೇ.
ಆಮೇಲೆ ಬಾಯಿನ ಮುಚ್ಚಿರೋದು.
ದೇವಸ್ಥಾನ ಅಕ್ರಮ.
ಅಕ್ರಮ ಕಟ್ಟಿದ್ದಾರೆ ಅರ್ಜಿ ಇದೆ ಸರ್, ಅರ್ಜಿನೂ
ಅರ್ಜಿ ಬಂದಿದೆ.
ದೇವಸ್ಥಾನ ಅಕ್ರಮ ಕಟ್ಟಿದೀವಿ, ದೇವಸ್ಥಾನ ಕೆಡವ್ರಿ,
ತೋರಿಸ್ತೀವಿ. ಅಕ್ರಮ ಅಂತ ಕಟ್ಟಿದ್ದಾರೆ ಅಂತೆ, ದೇವಸ್ಥಾನನೂ ತೆರವುಗೊಳಿಸ್ಬಿಡ್ರಿ,
ದೇವಸ್ಥಾನನೂ ತೆರವುಗೊಳಿಸಿ,
ದೇವಸ್ಥಾನ ಕೆಡವ್ರಿ.
ನಮಗೆ ದೇವಸ್ಥಾನನೂ ಬೇಡ ಸರ್.
ಬೇಡ,
ಇಲ್ಲ ಎಲ್ಲವೂ ಏನ್ ಒತ್ತುವರಿ ಇದೆ ತೆರವಾಗ್ಲಿ ಎಲ್ಲವೂ.
ಎಲ್ಲ
ತೆರವುಗೊಳಿಸ್ರಿ, ಇದನ್ನು ತೆರವುಗೊಳಿಸ್ರಿ.
ಇದನ್ನ ದೇವಸ್ಥಾನ
ಅದೇ ನಮ್ಗೇನು
ಇಲ್ಲ ದೇವಸ್ಥಾನ ಕೆಡವ್ರಿ,
ತೆರವುಗೊಳಿಸ್ಬಿಡ್ರಿ ಸರ್, ನಮಗೆ ದೇವಸ್ಥಾನ ಬೇಡ ಸರ್.
ಇನ್ನು ಹಂಗಂತ ಬಂದಿರೋದು ಅರ್ಜಿ
ದೇವಸ್ಥಾನ ಬೇಡ.
ಹಂಗಂತ ಬಂದಿದೆ,
ತೋರಿಸ್ರಿ ಸರ್.
ನೂರಾರು ವರ್ಷದಿಂದ ದೇವಸ್ಥಾನ ಇರೋದು.
ಅರ್ಜಿ ತೋರಿಸಿ ಸರ್, ನಮ್ಮ ಹತ್ರ ಅರ್ಜಿನೂ ಇದೆ, ದೇವಸ್ಥಾನನೂ ಅಕ್ರಮವಾಗಿದೆ, ದೇವಸ್ಥಾನ ಕಟ್ಟಿದೆ ಅಂತ ತರಗಣ ಇಲ್ಲಿ
ಅಕ್ರಮವಾಗಿ ದೇವಸ್ಥಾನ ಕಟ್ಟಿದ್ದಾರೆ ಅಂತಂತಿರೋದ್ರಿಂದ ಇದನ್ನು ತೆರವುಗೊಳಿಸ್ರಿ.
ಹೌದು, ಈಗ ಒಂದ್ ನಿಮಿಷ ಇರಪ್ಪ.
ಅದನ್ನು ಅದು ಕಾಪಿ ಕೊಡ್ತೀವಿ ಸರ್.
ಅಕ್ರಮ ಅಂದ್ರೆ ಏನ್ ಕನ್ನಡದ ಅರ್ಥ ಇದೆಯಾ? ಹೋಗ್ಲಿ ಗೊತ್ತಾಗುತ್ತಾ?
ಅಲ್ಲ ಅಲ್ಲ ರಾಜ,
ತಡಿಯಪ್ಪ ಒಂದ್ ನಿಮಿಷ, ಒಂದ್ ನಿಮಿಷ ಇರಪ್ಪ. ಅಕ್ರಮ ಅಂದ್ರೆ ಏನು ಅಂತಂದ್ರೆ, ನೀವು ವಿತೌಟ್ ಗ್ರಾಮ ಠಾಣಾ ಜಾಗದಲ್ಲಿ ವಿತೌಟ್ ಗ್ರಾಮ ಪಂಚಾಯತಿ ಪರ್ಮಿಷನ್ ದಲ್ಲಿ ದೇವಸ್ಥಾನ ಕಟ್ಟಿರೋದು ಅಕ್ರಮನೇ ಅದು.
ಪರ್ಮಿಷನ್ ತಗೋಬೇಕು. ಪರ್ಮಿಷನ್ ಇಲ್ಲಲ್ಲ.
ನಿಮ್ಮ ಈಗ ಅದು ಅಕ್ರಮ ಅಲ್ಲ,
ಅಲ್ಲ, ನೀವು ಪರ್ಮಿಷನ್ ಇಲ್ದಲ್ಲೇ ಕಟ್ಟಿರೋದು ಅಕ್ರಮನೇ. ಆದ್ರೆ ಎಲ್ಲರೂ ಮನುಷ್ಯರೇ.
ಅದಕ್ಕೆ ಕಂಡ್ರಿ ಹೇಳ್ತಾ ಇರೋದು, ಕೆಡವ್ರಿ ಅಂತ. ಮತ್ತೆ ಕೆಡವ್ರಿ, ಮತ್ತೆ ಕೆಡವ್ರಿ
ಈಗ ಊರಿನ ವಿಚಾರದಲ್ಲಿ ಮಾಡ್ತಾರೆ, ಗೊತ್ತಾಯ್ತಾ?
ಈಗ ಅದನ್ನು ಅಕ್ರಮ ಅಲ್ಲಲ್ರಿ.
ಈಗ ಊರಿನ ವಿಚಾರದಲ್ಲಿ ದೇವಸ್ಥಾನ ಯಾರುವೆ
ಕೆಡವ್ರಿ.
ಈಗ ಅದು ಅಕ್ರಮ ಅಲ್ಲ.
ಅಲ್ಲ, ನಾವೇ ದೇವಸ್ಥಾನ ಯಾರು ಕೆಡವ್ರಿ ಮಾಡ್ರಿ ಅಂತ ಹೇಳ್ತಾ ಇಲ್ಲ. ನಾವು EO ಸಾಹೇಬ್ರಿ ತಡಿಯಪ್ಪ ಒಂದ್
ಈಗ ಇದು
ಈಗ ಅಕ್ರಮ ಅಂತ ಕೊಟ್ಟಿದಾರಲ್ಲ,
ನಿಮಿಷ, ನಾವು ಆಯ್ತಲ್ಲ ಬಿಡು. ನಾವೀಗ ಮುಖ್ಯವಾಗಿ ಕೇಳ್ತಾ ಇರೋದು ಆಯ್ತು, ಏನೋ ಬರಿಬೇಕಾದ್ರೆ ರತಿ ಬರೆದಿರ್ಬೋದು ಅಂತ ಹೇಳ್ಕೊ.
ಬಿಡ್ರಿ, ಬೇಡ
ಈಗ ನಾವು ಕೇಳ್ತಾ ಇರೋದು ಇಷ್ಟೇ, ಗ್ರಾಮ ಠಾಣಾ ಜಾಗದಲ್ಲಿ ಓಡಾಡೋರು 7-8 ಬಂದ್ರೆ ತೊಂದರೆ ಇದೆ, ಬರೀ ದಾರಿ ಮಾಡ್ಕೊಡಿ, ಇದು ಉಳಿದುತ್ತಲ್ಲ ಅವ್ರಿಗೆ ಬಿಡಿ ಅಂತ ಹೇಳ್ತಾ ಇದೀವಲ್ಲ.
ಬಿಟ್ಟಿದೀವಲ್ಲ ಸರ್ ಅಲ್ಲಿ.
ಮಾಡ್ಸ್ಕೊಂತೀವಿ ಬಿಡು, ಅದೇ ಮಾಡೋದೀಗ, ನಾವೇನೇನು ಮಾಡಲ್ಲ ಈಗ.
ಅಲ್ಲಿ ಬಿಟ್ಟಿಲ್ವಾ?
ಈಗ ನೋಡಿ, ಈಗ ನಾವು ಕ್ಲಿಯರ್ ಮಾಡೋಕೆ ನಿಮ್
ಅಲ್ಲ, ಅಷ್ಟೇ ಮಾಡಿ ಹೋಗ್ತಾರೆ ಅವರು. ಹಾ
ಆಯ್ತು, ಈಗ ನಿಮ್ದು ಅವ್ರದ್ದು ಹೇಳಿ
ರಾಜಿ ಮೇಲೆ ಏನಾರ ಮಾಡ್ಕೊಳ್ರಿ ಅಷ್ಟೇ.
ಮಾಡ್ಕಣ, ಆಮೇಲೆ ಕುತ್ಕೊಂಡು ಮಾತಾಡೋಣ ಬಿಡ್ರಿ.
ಸರ್, ನೋಡೋದು ಏನ್ ಹೇಳ್ತಾರೆ ತಗೊಳ್ರಿ.
ನೀವೇನ್ ಮಾಡ್ಕೊಳ್ರಿ. ಈಗ ಏನು ಐತಲ್ಲ ಇದನ್ನ ಕ್ಲಿಯರ್ ಮಾಡಿ ಹೋಗ್ತೀವಿ. ನೀವು ಪಂಚಾಯತಿ ಮಾಡ್ಕೊಂಡ್ ಮಾಡಾರಿ, ನಾವು ಬೇಡ ಅಂತೀವಾ?
ಸರ್ ಈಗ ನೀವು ಇದು ಮುಟ್ಬೇಕು ಅಂತಂದ್ರೆ ನಾವೇನು
ಚಕ್ಬಂದಿ ಪ್ರಕಾರ ಮಾಡ್ಲಿ ಮಹೇಶ, ನಾನ್ ಹೇಳ್ತಾ ಇರೋದು ಈಗೇನಿಲ್ಲ. ಈಗ ಅವರು ಏನು 16 ಅಡಿ ಪಾಯ ತೆಗೆದಾರೆ, ಆ ಕಡೆ ದಾರಿ ಬಿಟ್ಟಿದ್ದಾರೆ, ಅದಂತೆ ಅಲ್ಲಿವರೆಗೂ ದಾರಿ ಮಾಡ್ಕೊಂತಾರೆ. ಗ್ರಾಮ ಠಾಣದಾಗ ಇಲ್ಲಿಂದ ದಾರಿ ಕನೆಕ್ಷನ್ ಕೊಡ್ತಾರೆ. ನೀನ್ ಆ ಜಾಗದಾಗಿದ್ರೆ ಏನ್ ಮಾಡ್ತಿದ್ದೆ?
ಇದು ಪ್ರವೇಶ ಜಾಗ ಅಲ್ಲ ಇದು.
ಯಾವ್ದು ಗ್ರಾಮ ಠಾಣ ಇದು?
ಯಾವುದು
ನಿನ್ ಬಿಡು, ನಿನ್ 30 ಅಡಿ ನಿನಗ್ ಬರಲ್ಲ ನಾವು.
ನನ್ನ 30 ಅಡಿ ನಾನು ಕೋರ್ಟ್ BDO ಮೇಲೆ ಕೇಸ್ ಹಾಕಿದ್ದೀನಿ
ಅಲ್ಲ ಇರ್ಲಿ ಬಿಡು, ನಿಂದ ಎಷ್ಟಾಯ್ತು ಅಷ್ಟು ಇರ್ಲಿ, ನಾವು 30 ಅಡಿ ಬಿಟ್ಟು ಹಾಕಿರ್ತೀವಲ್ಲ, ದಾರಿ ಮಾಡ್ಕೊಂತೀವಲ್ಲ.
ನಾನು. ಸರ್ ಇದು ಬಗೆಹರಿಬೇಕು ಅಂತ ಕೋರ್ಟಲ್ಲೇ ಕೋರ್ಟಿಗೆ ಹಾಕಿದ್ದೀನಿ ಸರ್. ನಂದು ಪತ್ರದ ಪ್ರಕಾರ
ಅಲ್ಲ, ನಿಂಬುದ್ರಲ್ಲಿ ಬರೋದಿಲ್ಲಲ್ಲ ಇದು. ಅದು
ಇದು ಗಜದ ಸರ್, ಇಲ್ಲಿ ನೋಡ್ರಿ
ಸರ್ ನಂದು ಗಜದ ಲೆಕ್ಕದಲ್ಲಿ ಸರ್, ನಂದು ಗಜದ ಲೆಕ್ಕ
ಇದು
ಸರ್, ಇಲ್ಲಿ
ಸರ್.
ಆಕ್ಚುಲಿ ನಮ್ಮ ಇದ್ರ ಅಸೆಸ್ಮೆಂಟ್ ಪ್ರಕಾರ
ದೇವಸ್ಥಾನದ ಇದು ಎಳ್ಸ್ಕೊಟ್ಟಿದ್ದಾರೆ, ಬಾವಿದು ಇದು ಚಕ್ಮಂದಿ ಕೊಟ್ಟಿದ್ದಾರೆ
ಅಳತೆ ಆಗಿದೆ, ಚೆಕ್ ಬಂದಿದೆ.
ಸರ್, ಇದು ಇಲ್ಲಿ ಏನಾಗಿದೆ ಗೊತ್ತಾ ಸರ್, ಇವ್ರದ್ದು ಇವ್ರ ಉದ್ದೇಶ ಇಷ್ಟು.
ಅಳತೆದೇ ಒತ್ತುವರಿ ಸ್ಕೆಚ್ ಕೊಟ್ಟಿದಾರ.
ಈಗ ಏನೋ ಪರ್ಸನಲ್ ಇವ್ರವು ಇಲ್ಲಿ ಓಡಾಡಕ್ ಒಬ್ಬಗೆ ಯಾರಿಗ ಆಗಲ್ಲ, ಇನ್ನೊಬ್ಗೆ ಯಾರಿಗ ಆಗಲ್ಲ.
ಅದೇನಾರೆ ಸರ್, ನಾವ್ಯಾಕೆ ಬರ್ತೀವಿ?
ತಡೆ ಹೇಳ್ತೇನೆ, ಒಂದ್ ನಿಮಿಷ ಹೇಳ್ತೀನಿ.
ಹಾಂ,
ಪ್ರತಿಷ್ಠೆ ಮಾಡಬೇಡಿ, ಪ್ರತಿಷ್ಠೆ ಒಳ್ಳೇದಲ್ಲ.
ನಾವೇನೋ ಈಗ ನಾವೇನೋ ಸರ್ವೆ ನಂಬರ್, ನಾವು ಒಂದ್ ನಿಮಿಷ ಮಹೇಶ್, ಅಲ್ಲ ಒಂದ್ ನಿಮಿಷ ತಡಿ, ನಾನು ಇಲ್ಲಿವರೆಗೂ ಮಾತಾಡಿರಲಿಲ್ಲ, ಇನ್ನೊಂದ್ ಮಾತು ಕೇಳು.
ಪ್ರತಿಷ್ಠೆ ಪ್ರಶ್ನೆ ಸರ್. ಇದು ಸ್ವಂತ ಜಾಗ, ಅಸೆಸ್ಮೆಂಟ್ ಜಾಗ.
ನಾವೇನೋ ಕಳ್ಳರಲ್ಲ ಗೊತ್ತಾ, ಒತ್ತುವರಿ ಮಾಡಿರೋರು ಒಂದ್ ಎಕರೆಗಟ್ಲೆ ಜಾಗ ಕಟ್ಕೊಂಡವ್ರು ಬೇಕಾಷ್ಟು ಊರಾಗದಾರೆ. ಇಲ್ಲ ರಾಜಣ್ಣ ಮಹೇಶ ಯಾರು ಒತ್ತುವರಿ ಮಾಡ್ಕೊಂಡಿದ್ರು ಇವತ್ತು ಹೇಳು, ನಾನು ಕೇಳಿದ್ ಕೊಡ್ತೀನಿ.
ಇಲ್ಲ ನಾವೆಲ್ಲ
ಇವತ್ತು ನಮ್ ಸರ್ವೆ ನಂಬರ್ಗಳನ್ನ ನೀವು ಅಷ್ಟು ಅಳತೆ ಮಾಡ್ತೀರಿ. ಕಾಂಪೌಂಡ್ ಇಂದ ಹೊರಗಡೆ 3 ಅಡಿ ಜಾಗ ಬಂತು. ನೀವು ಇಲ್ಲಿವರೆಗೆ ಏನ್ ವಾದ ಮಾಡ್ತಿದ್ರೆ, ಸೂರತ್ ಹೋಗ್ತಿ, ಸೂರವರೆಗೆ ಹೋಗಿತಿ, ಕಾಂಪೌಂಡ್ ಹೊಡೆದು ನೀವು ದಾರಿ ಮಾಡ್ಕೊಂಡ್ರಿ ಅಂತ ಹೇಳ್ತಿದ್ರಿ. ಇಲ್ಲಿವರೆಗೂ ಹೇಳ್ತಿದ್ರು ನೀವು ಆತರ ಹೇಳ್ತಿದ್ರಿ, ಹೌದಾ?
ಗ್ರಾಮ ಠಾಣ ಅಳತೆ ಸಿಗ್ಬೇಕು ಅಂದ್ರೆ ಅಲ್ಲಲ್ಲ,
ಅಲ್ಲ, ನೀವು ಅಳತೆ ಬಂದ್ಮೇಲೆ ನೀವೇ ಬಿಟ್ಟಿದಿರಲ್ಲ ಬಿಡು, ಅಷ್ಟು ದಾರಿ ಮಾಡ್ಕೊಂತೀವಿ ನಾವು.
ಸರ್.
ಅವ್ರೇನಂದ್ರು ನಾವೇ ನಿಮ್ಗೆ ಮಾಡ್ರಿ ಅಂತಲ್ಲ ಹೇಳಿದ್ದು
ಹಾ,
ಅಲ್ಲೇಶನ್ ಜಾಗದಲ್ಲಿ ಇವ್ರು ತೋರಿಸಿದಾರೆ ಸರ್ ದಾರಿ. ಇವರು ಅಲ್ಲೇಶನ್ ಮಾಡ್ಬೇಕಾದ್ರೆ ಅವತ್ತೇ ಇದೆ ಸ್ಕೆಚ್ ಇದೆ ಸರ್.
ಸರ್. ನಮ್ಗೆ ಸ್ಕೆಚ್ ಕೊಡಿ ಸರ್, ಕೊಡಿ.
ಅವತ್ತು ಒತ್ತುವರಿ ಸ್ಕೆಚ್ ಕೊಡ್ರಿ ಸರ್, ನೀವು ಒತ್ತುವರಿ ಸ್ಕೆಚ್ ಕೊಡ್ರಿ
ನಮ್ ಸರ್ವೆ ನಂಬರ್ಗೆ 5, ಸರ್ವೆ ನಂಬರ್ 5 ನಮ್ದು. ನಮ್ ಸರ್ವೆ ನಂಬರ್ ದಾರಿ ಇದೆಯಲ್ಲ, ನಿನ್ ಜಾಗ ಇದೆ, ನಾವಿಲ್ಲ ಅಂತ ಹೇಳಲ್ಲ, ನಿನ್ ಜಾಗ ಇದೆ, ನೀವು ಕೋರ್ಟಿಗೆ ಹೋಗ್ಬಿಟ್ಟಿದ್ಯಲ್ಲ.
ಅಲ್ಲ, ಅವರು ಹಿಂದ್ಗಡೆ ಅಳತೆ ಮಾಡಕ್ಕಾರ
ನೀವೆಲ್ಲ ಈ ಕಡೆ ಮೊನ್ನೆ ಅಳತೆ ಮಾಡಿ
ಅಲ್ಲ, ಇಲ್ಲಿ ನಾವೆಲ್ಲ
ಅಳತೆ ಮಾಡಿರೋ ಸ್ಕೆಚ್ ಇದೆ
ಯಾವ ಐದು ಮನೇಲಿ ಇದು ಮಾಡ್ತಾರಲ್ಲ.
ಸರ್. ಈಗ 5 ಮನೆ ಇಲ್ಲಿ ನೋಡಿ ಸರ್, 1 2 3 4 ಪಕ್ಕದ 2 ಸೈಟು, ಒಟ್ಟು 6-7 ಜನಕ್ಕೆ ಓಡಾಡಕ್ ದಾರಿ ಇಲ್ಲ ಸರ್.
ರೈಟ್ ಕೊಡಿ. ಅದು ಕೊಡಿ ಸರ್.
2.5 ತಿಂಗಳಾತು.
ನಾವು ಬಂದು ಅಳತೆ ಮಾಡಿರೋ ಸ್ಕೆಚ್ ಕೊಡಿ ಸರ್.
ಯಾವನಾರು ಬಿದ್ದು ಸೊಂಟ ಗಿಂಟ ಮುರ್ಕೊಂಡ್ರೆ ಯಾರು ಕೇಳೋದು? ಯಾವನಾರು ಬಿದ್ದು ಸೊಂಟ ಮುರ್ಕೊಂತಾರಪ್ಪ. ಇವು ಓಡಾಡಕ್ ಹಾಕಿದ್ದಾನೆ ಈ ದಾರಿಗೆ. ನಾವು ಮನ್ಸಿ ಮಣ್ಣಂಗ್ ತೆಗೆದು ತೆಗೆದು ಇದು ತೆಗೆದು ಹಿಂಗ್ ರಾಶಿ ಮಾಡಿ ಇಟ್ಟು ಹೋಗ್ಬಿಟ್ರೆ ನಾವ್ ಹೆಂಗ್ ಓಡಾಡೋದು?
ಅಲ್ಲೇ ಓಡಾಡ್ತಾ
ಅಯ್ಯೋ, ಎಲ್ಲಾರು ಹೆಣ್ಮಕ್ಳು ಇರ್ತಾರಲ್ಲ ಮನೆಗೆ, ಅವ್ರ ಹೆಂಗ್ ಓಡಾಡೋದು?
ಅಲ್ಲೇ ಓಡಾಡ್ತಾ ಇದಾರೆ, ಅಲ್ಲೇ ಓಡಾಡ್ತಾ ಇದಾರೆ
ಎಲ್ಲ ಓಡಾಡೋದು ಅಲ್ಲ, ಇಲ್ಲಾಗ್ಲಿ ಹೆಂಗ್ ಓಡಾಡ್ತೀವಿ ಹೇಳು ನೋಡೋಣ.
ಅಣ್ಣ ಲೆವೆಲ್ ಮಾಡ್ಸಿದ್ವಲ್ಲ ಅಣ್ಣ, ಮಣ್ಣು ನೋಡ್ಸಿದ್ಮೇಲೆ ಲೆವೆಲ್ ಮಾಡ್ಸಿದ್ವಲ್ಲ, ಹಂಗ್ ಉದ್ದೇಶ ಪೂರ್ವಕವಾಗಿ ಏನಾರು ಬಿಟ್ಟಿದ್ರ ಅಲ್ಲ ಅಣ್ಣ ನೀನು ಅಲ್ಲ ಆಯ್ತು ಅಲ್ಲ ಆಯ್ತು, ಇಲ್ಲೇ ಮಣ್ಣು ಹೊಡೆದಿದ್ವಲ್ಲ, ಲೆವೆಲ್ ಮಾಡ್ಸಿದ್ವಿ ಇಲ್ಲ ಅಣ್ಣ.
ಹೆಂಗ ಐತ ನೋಡಬಾರ ಇಲ್ಲಿ ಇದು ಜಾಗ ಹರ್ಕ್ ಮಾಡಿ ನೋಡ್ರ ಮರ, ಜಾಗ ಓಡಾಡಕ್ ಆಗದ?
ನಾಗರಾಜ, ಮಳೆ ಬಂದ್ರೆ ಸ್ಲಿಪ್ ಹಾಕಿತ್ತು, ಬೇಡ ಇದು ರೋಡ್ ಅಲ್ಲ, ಸ್ವಲ್ಪ ಇದ್ರೆ ಓಡಾಡ್ತಾರೆ, ಬೇಡ ಇದು.
ಅಣ್ಣ ಅಣ್ಣ ಇಲ್ಲ ದಾರಿಗೆ ಹೋಗೋರೆ ಬೀಳ್ತಾ ಇದಾರೆ ಅಲ್ಲ, ದಾರಿಗೆ ಹೋಗೋರೆ ಬಿದ್ದಿದ್ದಾರೆ.
ಈಗ ಮಳೆ ಬಂದ್ರೆ ಸ್ಲಿಪ್ ಆಗ್ತವೆ ಎಲ್ಲ ಇದು ತೊಂದ್ರೆ ಆಗ್ತದೆ
ಆಮೇಲೆ ಅಲ್ಲೇ ತೀರ್ಮಾನ ಬೇಕಾದ್ರೆ
ಸರ್. ಮುಚ್ಚಿದ ಮೇಲೆ ಅಕ್ರಮ ಅಂತ ಇರೋದು
ಮುಚ್ಚಿದ ಮೇಲೆ ಅಕ್ರಮ ದೇವಸ್ಥಾನನು ತೆರವುಗೊಳಿಸ್ಬೇಕು ಸರ್.
ಅಕ್ರಮ ಇರೋದು ಎಲ್ಲದನ್ನು ತೆರವುಗೊಳಿಸಿ, ದೇವಸ್ಥಾನ ತೆರವುಗೊಳಿಸಿ ಬೇಡ.
ಅಕ್ರಮ ದೇವಸ್ಥಾನನು ಬೇಡ ಸರ್.
ದೇವಸ್ಥಾನ ಹೇಳಿದ್ರ ಮರೆಯ, ಏ ಮಾತಾಡ್ರ ಮರೆಯ, ಮಾತಾಡ್ದಾಗ ಇಲ್ಲೇನೋ ಎಲ್ಲ
ಅಕ್ರಮ ಅಂದ್ರೆ ಮತ್ತೆ
ದೇವಸ್ಥಾನನು ತೆರವುಗೊಳಿಸ್ರಿ.
ಅದು ಏನು ಟ್ರೆಂಚ್ ಹೊಡ್ಸಿದಾರಲ್ಲ ಇದು. ಹಾಗಾಗಿ ಗ್ರಾಮ ಠಾಣೆ ಜಾಗ ಅಂತ ಬಂದಾಗ ಅವರು ಆ ಕಡೆ ಪಕ್ಕದ ಮನೆಗಳವರು ಒಂದು ಅರ್ಜಿ ಕೊಟ್ಟಿದ್ರು, ನಮಗೆ ಓಡಾಡ್ಲಿಕ್ಕೆ ತೊಂದರೆ ಆಗ್ತದೆ, ಅದನ್ನು ಮುಚ್ಚಿಸ್ಕೊಡಿ ಅಂತ. ಅದರಿಂದ ಈ ಗ್ರಾಮ ಠಾಣಾ ಜಾಗದಲ್ಲಿ ಬಂದಾಗ ನೀವು ಟ್ರೆಂಚ್ ಹೊಡ್ಸಿದ್ರೆ ಅದನ್ನ ಮುಚ್ಚಿಸ್ಲಿಕ್ಕಾಗತ್ತೆ. ಅದ್ರ ಪರವಾಗಿ 3-4 ಸರಿ ಹೇಳಿದ್ವಿ, ನೀವು ರಾಜಿ ಸೂತ್ರದಲ್ಲಿ ಏನು ಮಾಡ್ಕೊಂತೀರಿ ಮಾಡ್ಕೊಳ್ಳಿ ಅಂತ. ಊರು ಒಟ್ಟಿಂದಿರೋದ್ರಿಂದ ನಾವು ಅದಕ್ಕೆ ಇಂಟರ್ಫಿಯರ್ ಆಗಲ್ಲ ಅಂತಲೂ ಹೇಳಿದ್ವಿ. ಇಲ್ಲ ನಮಗೆ ಒಟ್ಟು ಅವ್ರಿಗೆ ಓಡಾಡ್ಲಿಕ್ಕೆ ತೊಂದರೆ ಆಗ್ತಿದೆ ಕೋರ್ಸ್ ಆ ಕಡೆಯವರು, ಅದರಿಂದ ಮುಚ್ಚಿಸ್ಲೇಬೇಕು ಸರ್ ಅಂತಂದು ಅದಕ್ಕೆ ಮುಚ್ಚಿಸೋಕ್ಕೆ ಇವತ್ತು ಕಾನೂನಾತ್ಮಕವಾಗಿ ಬಂದಿದ್ದೀವಿ. ಏನು ಇದನ್ನೆಲ್ಲ ಮುಚ್ಚಿಸೋಗ್ತೀವಿ ಅಷ್ಟೇ. ಇದೇನು ಟ್ರೆಂಚ್ ಹೊಡ್ಸಿದ್ರಲ್ಲ ಇದು, ಅದು ಬಿಟ್ಟು ಏನು ಮಾಡೋದಿಲ್ಲ.
ಆ್ಯಸ್ ಯೂಶುವಲ್ ದೇವಸ್ಥಾನ ಇರುತ್ತೆ.
ಅದನ್ನು ಮುಚ್ಚಿಸಿ.
ಹಿಂಗೆ ಅದನ್ನು ಮುಚ್ಚಿಸ್ರಿ, ಅದನ್ನು ಕಡೀರಿ, ಅದೆಲ್ಲ ಇಲ್ಲ. ಅವ್ರು ಹೆಂಗೆ ಅರ್ಜಿ ಕೊಟ್ಟಿರ್ತಾರ ಅದು.
ಈಗ ಸಣ್ಣದ ಒಂದು ಕಾಲ ಮುಚ್ಚೋದ್ರಿಂದ
ಈಗ ಏನಾಗುತ್ತೆ ಗೊತ್ತಾ, ಸುಮ್ಮನೆ ಎಲ್ಲದನ್ನು ಹೇಳ್ಕೊಂತ ಹೇಳೋಕ್ಕಾಗಲ್ಲ.
ಇಲ್ಲ ಸರ್, ನೂರಾರು ನೂರಾರು ವರ್ಷದಿಂದ ದೇವಸ್ಥಾನ ಇದೆ, ಇವತ್ತಿರೋದಲ್ಲ.
ಈಗ ಅರ್ಜಿ ಕೊಟ್ಟು ದೇವಸ್ಥಾನ ಒಡೀರಿ ಅಂತೈತಾ? ಅರ್ಜಿ ದೇವಸ್ಥಾನ ಒಡೀರಿ ಅಂತ ಇದ್ರೆ ನಾವು ಅದನ್ನು ಕ್ರಮ ವಹಿಸ್ಬೋದು, ಮತ್ತೊಂದು ಮಾಡ್ಬೋದು.
ಬಿಡ್ರಿ ಅವ್ರಿಗೆ ದಾರಿ ಪ್ರಶ್ನೆ ಬೇರೆ, ಅವ್ರ ದಾರಿ ಬಿಟ್ಕೊಡೋದು ಬಿಡೋದು ಬೇರೆ.
ಓಡಾಡಕ್ಕೆ ಅವಕಾಶ ಕೊಡಿ ಸರ್ ಅವರಿಗೆ.
ಅಲ್ಲಲ್ಲ, ದಾರಿ ಪ್ರಶ್ನೆ ಬೇರೆ ಅಲ್ಲ ಮಲ್ಲಿ, ದಾರಿ ಬೇಕು ಅಂತ
ಅವ್ರಿಗೆ
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ತಡೀರಿ.
ಕೊಟ್ಟಿರೋದು ದಾರಿ ಪ್ರಶ್ನೆ ಬೇರೆ ಅಲ್ಲ.
ಅವರು ಅಲ್ಲ, ಇವ್ರು ತಡೀರಿ ಒಂದ್ ನಿಮಿಷ, ತಡೀರಿ ಒಂದ್ ನಿಮಿಷ.
ದಾರಿ ಅವ್ರಿಗೆ ಬಿಟ್ಕೊಡೋದು ಅದು
ಇವ್ರು ಸರ್, ಅಲ್ಲ ಸರ್, ನೀವು ಕರೆಕ್ಟ್ ಆಗಿ ಏನಿದೆ ಫುಲ್
ನಾವು
ನಮ್ಮ
ಎಲ್ಲರಿಗೂ ಹಿಂಗೆ ಹೇಳಿ ಹೇಳಿ.
ಚೂರು ಅದೇ ಹೇಳಿದ್ದು.
ಅವ್ರು ಹೇಳ್ತಾರೆ, ಒಂದ್ ನಿಮಿಷ. ನೀವು ಮಧ್ಯ ಮಾತಾಡ್ಬಿಡಿ, ತಡೀರಿ, ಮಾತಾಡ್ ಮುಗಿಲಿ ಇವ್ರು.
ಈಗ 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 ನಿಮಗೆ
ಬರ್ಲಿ ರಾಜಶೇಖರ್ ಮಾತಾಡ್ರಿ.
ಇಲ್ಲಪ್ಪ, ನೀವು ಕುತ್ಕೊಳ್ಳ.
ಈಗ ಮಾತಾಡ್ತಾ ಇದ್ದೀರಲ್ಲ, ಈಗ ನೀವು ಹೇಳಿದ್ದು ಒಪ್ಕೊಂಡೆ. ದೇವಸ್ಥಾನ ನಾವೇನು ಟಚ್ ಮಾಡಲ್ಲ ಅಂತ ಹೇಳ್ತೀವಲ್ಲ, ಮತ್ತೇನಾಗ್ಬೇಕು ನೀವು?
ನೀವು ಟಚ್ ಮಾಡಲ್ಲ, ಬಗೆಹರಿಸಿ ಅದೇನಿದ್ರು ಈಗ ಅದು ಮುಚ್ಚೋದು,
ಮತ್ತೆ ಬಗೆಹರಿಸ್ತೀವಲ್ಲ, ಇದು ಮುಚ್ಚಿಸಿ ಹೋಗ್ತೀವಿ. ಇದರಿಂದ ನಿಮಗೆ ಏನಾದ್ರು ತೊಂದರೆ ಆಗುತ್ತೆ ದೇವಸ್ಥಾನಕ್ಕೆ? ಇದನ್ನು ಮುಚ್ಚಿರಿ.
ಕಾಂಪೌಂಡ್ ಹಾಕ್ಬೇಕು ಅಂತ ಇವರು ಕಾಂಪೌಂಡ್ ಹಾಕ್ಬೇಕು ಅಂತ ಇಷ್ಟೆಲ್ಲ
ಕಾಂಪೌಂಡ್ ಇಲ್ಲದ್ರು ಏನು ತೊಂದರೆ ಆಗುತ್ತೆ ದೇವಸ್ಥಾನಕ್ಕೆ? ಏನಾದ್ರು ತೊಂದರೆ ಆಗುತ್ತಾ?
ಹಂಗ ಸರ್, ಒಂದು ಕಾಂಪೌಂಡ್
ಮತ್ತೆ
ಇಲ್ಲ, ಅವರೇ ಸೇರಿ ಮಾಡ್ರ ಸರ್.
ಒಂದಿದ್ರೆ ಒಂದು ದೇವಸ್ಥಾನಕ್ಕೆ ಒಂದು ಕಳೆ ಬರುತ್ತೆ ಅನ್ನೋ ಒಂದು
ಈಗ ಏನು ವಿರೋಧ ಮಾಡ್ತಾರೋ ಅವರೇ ಸೇರಿ ಕಾಂಪೌಂಡ್ ಮನೆ ಕಟ್ಲಿಕ್ಕೆ, ದೇವಸ್ಥಾನ ಕಟ್ಲಿಕ್ಕೆಲ್ಲ ಸಹಕಾರ ಮಾಡ್ತಾರೆ.
ಕಳೆ ಬರುತ್ತೆ ಅಂತ ಒಪ್ಕೊಂಡಿದ್ಮೇಲೆ ಎಲ್ಲರೂ ನೀವು ಇದಾಗಿರ್ಬೇಕು, ಗೊತ್ತಾಯ್ತಾ? ನೀವು ಒಗ್ಗಟ್ಟಿಲ್ದಲ್ಲೇ ನೀವು ಈ ಥರ ಇದ್ದರೆ ನಾವೇನು ಕ್ರಮ ವಹಿಸ್ಬೇಕು, ಕ್ರಮ ವಹಿಸ್ಬೇಕು.
ಸರ್, ಊರಲ್ಲಿ 90% ಜನ
ಸರ್ಕಾರಿ ಅಧಿಕಾರಿಗಳ್ದು ಹೆಂಗಿರುತ್ತೆ ಅಂದರೆ, ನಾವು ಯಾವ್ದಾರ ಬಂದರೆ ನಾವು ಕ್ರಮ ವಹಿಸ್ತಿರ್ತೀವಿ, ಗೊತ್ತಾಯ್ತಾ? ಈಗ ನಿಮ್ಮೂರಲ್ಲೂ ಸಾಕಷ್ಟು ಗ್ರಾಮ ಠಾಣೆ ಇರುತ್ತೆ, ಹೇಳ್ಬೋದು ಎಲ್ಲರೂ ಕೂಡ ಆ ಗ್ರಾಮ ಠಾಣೆ ಬಿಡಿಸ್ರಿ, ಹಂಗೆ ಬರೋದಿಲ್ಲ ಅದು. ನೀವು ಯಾವ್ದು ಕೊಟ್ಟಿರ್ತೀರಿ ಪರ್ಟಿಕ್ಯುಲರ್ ಪಂಚಾಯತಿ ಕೊಡ್ಬೇಕು, ಪಂಚಾಯತಿಯಿಂದ ಇದಾಗಿ ನಮಗೆ ಬರ್ಬೇಕು. ಅವ್ರ ಕೈಲಿ ಆಗಲಿಲ್ಲ ಅಂದ್ರೆ ನಾವು ಬರ್ತೀವಿ ಅಷ್ಟೇ. ಅದು ಅಷ್ಟಿರುತ್ತೆ ತೆರವುಗೊಳಿಸೋದು. ಅದು ಬಿಟ್ಟರೆ ನಾವು ಯಾಸ್ ಹೆಚ್ಚು ಸುಮ್ಮನೆ ಬಂದು ನಾವು ಮುಚ್ಚಿಸೋದು ಮತ್ತೊಂದು ಏನೂ ಮಾಡೋದಿಲ್ಲ, ಗೊತ್ತಾಯ್ತಾ?
ಸುಮ್ಮನೆ ಕಾಡಲ್ಲಿ ಹೋಗಿ ದೇವಸ್ಥಾನ ಕಟ್ಟಂಗೆ ಆಗುತ್ತೆ, ಕಾಡಲ್ಲಿ ಹೋಗಿ ದೇವಸ್ಥಾನ ಕಟ್ಟಂಗೆ ಆಗುತ್ತೆ.
ಹಾಂ,
ಇಂಥ ಕಾಂಪೌಂಡ್ ಅಂತ ಒಂದಿದ್ರೆ ಅದಕ್ಕೊಂದು ಆಟ ಇದಾದರೂ ಸಿಗುತ್ತೆ.
ಏನಿಲ್ಲಪ್ಪ, ನಾವು ಆ ಥರ ನೀವು ತಿಳ್ಕೊಂತೀರಷ್ಟೇ. ಆ ದೇವಸ್ಥಾನ ಫ್ರೀ ಇದ್ರೂ ಒಳ್ಳೇದಲ್ಲ, ಆ ಕಾಂಪೌಂಡ್ ಇಲ್ಲದ್ರೆ ಫ್ರೀ ಇದ್ರೂ ಒಳ್ಳೇದು.
ಅಲ್ಲ ಸರ್, ದೇವಸ್ಥಾನ ಸ್ವಚ್ಛತೆ ಅದನ್ನ ಕಾಪಾಡ್ಕೊಳಕ್ಕೆ ಕಾಂಪೌಂಡ್ ಅಂತ ಇರ್ಲಿ, ಪ್ರತಿಯೊಂದು ಮನೆಗೂ ಕಾಂಪೌಂಡ್ ಹಾಕಂತಾರೆ.
ಹ್ಞೂ,
ಸ್ವಚ್ಛತೆ ಕಾಪಾಡ್ಕೊಳಕ್ಕೆ ಕಾಂಪೌಂಡ್ ಇರೋದು ಉತ್ತಮ ಅಲ್ವಾ?
ಹಂಗಲ್ಲ, ನೀವು ಚೆನ್ನಾಗಿ ಮೇಂಟೈನ್ ಮಾಡ್ಕೋಬೋದು ಕಾಂಪೌಂಡ್ ಇಲ್ಲದ್ರು ಕೂಡ.
ಸರ್, ಈಗ ಅದು ಮುಚ್ಚಿ ಎಲ್ಲ ದಾರಿ ಮಾಡಿಕೊಡ್ತೀವಿ ಸರ್ ಅವ್ರಿಗೆಲ್ಲ ದಾರಿ.
ನಾನೇನು ನಾವು ದಾರಿ ಮಾಡ್ಕೊಡಲ್ಲ ರೀ, ಅದು ಮುಚ್ಚಿಸ್ತೀವಿ ಅಷ್ಟೇ. ನೀವೇ ಮುಂದೆ
ಅವ್ರಿಗೆ ಏನಾದ್ರು ಅದರಿಂದ ತೊಂದರೆ ಇಲ್ಲ ಆಗ್ತಾಯಿತ್ತು.
ನಾನು ಅವ್ರಿಗೆ ತೊಂದರೆ ಅದು ಇದು ಅಂತ ಹೇಳೋದಿಲ್ಲ.
ಈ ಬೇಸ್ಮೆಂಟ್ ಬಾಯಿಯಿಂದ ತೊಂದರೆ ಆಗ್ತಾರೆ ಜನ.
ನೋಡಿ, ಅದೇ ಆ ಥರ ಚರ್ಚೆ ಬೇಡ. ಈಗ ಅವ್ರಿಗೆ ತೊಂದರೆ ಅವ್ರಿಗೆ ಒಳ್ಳೇದು ಅದಲ್ಲ ಪ್ರಶ್ನೆ. ಈಗ ಇದ್ರ ಬಗ್ಗೆ ಕ್ರಮ ವಹಿಸಿ ಅಂದರೆ ಇದು ಗ್ರಾಮ ಠಾಣೆ ಜಾಗ, ಇದರಿಂದ ದೇವಸ್ಥಾನಕ್ಕೂ ಇದಿಲ್ಲ.
ಈಗ ಇದು ಮಾಡೋಣ ಸರ್, ಒಂದು ರಿಕ್ವೆಸ್ಟ್ ಅಲ್ಲ, ಒಂದು ರಿಕ್ವೆಸ್ಟ್, ಒಂದು ಮಧ್ಯೆ ಮಹೇಶ, ಒಂದು ಕೆಲಸ ಮಾಡು.
ಹಾಂ,
ಅಷ್ಟು ಮನೆಯವರಿಗೆ ಎಲ್ಲ ಓಡಾಡ್ಬೇಕು ಅಂತ ನೀವು ನಾಲ್ಕು ಜನ ಬಂದು ತೋರಿಸ್ರಿ, ನಾವೆಲ್ಲ ಓಡಾಡ್ತೀವಿ. ನಾವ್ ಈ ಪಾಯನೂ ಮುಚ್ಚೋದು ಬೇಡ, ಯಾವ್ದು ಬೇಡ, ಪಾಪ ಅಧಿಕಾರಿಗಳು ತೊಂದರೆ ಕೊಡೋದು ಬೇಡ.
ಅಣ್ಣ, ಈಗ ಇದು ಗ್ರಾಮ
ನೀವೆಲ್ಲ ಓಡಾಡು ಅಂತೀರ, ಅಲ್ಲ ಓಡಾಡ್ತೀವಿ. ಅವರಷ್ಟು ಹೇಳದ್ನ ಬಾಯ್ ಬಿಟ್ಟು ಹೇಳ್ಬಿಡು.
ಅವರು ದಾರಿ ಗ್ರಾಮ ಠಾಣದಾಗ ಎಲ್ಲ ಜಾಗ ಹುಡುಕ್ತಾರೆ.
ಯಾರು ಒಬ್ರು ಹೇಳ್ರಿ.
ಹಾ,
ಈಗ ನಿಮ್ ಪರವಾಗಿ ಯಾರೋ ನಾಲ್ಕು ಜನ ಕೂತು ಮಾತಾಡಿ ಹೇಳ್ರಿ, ನಾವೆಲ್ಲ ಮನೆಯವ್ರು ಹೇಳಿ.
ಗ್ರಾಮ ಠಾಣದಾಗ.
ಎಲ್ಲೈತೆ ಹುಡುಕ್ಯಂಡ್ ಮಾಡ್ತೀನಿ, ಹುಡುಕ್ಯಂಡ್ ಗ್ರಾಮ ಠಾಣೆ ಹುಡುಕ್ಯಂಡ್ ಮಾಡ್ತೀನಿ.
ಹಾ,
ಬೇಡ ಅಂದ್ರೆ ನಾವೇನು ಬಿಟ್ಟಿದೀವಲ್ಲ 22 ಅಡಿಯ.
ನಾವು ಗ್ರಾಮ ಪಂಚಾಯತ್ ರಸ್ತೆ ಮಾಡ್ತಾ ಇರೋದು, ಅಲ್ಲೇ ಮಾಡ್ತಾ ಇರೋದು ಈಗ ನಾವು.
ಈ ಬೇಸ್ಮೆಂಟ್ ಏನು ತೊಂದರೆ ಕೊಡ್ತಾ ಐತಿ?
ಯಾವ್ದು? ಹೌದಪ್ಪ, ನಾನು ಒಪ್ಕೊಂಡ್ರೆ ಇಲ್ಲ ಅಂತಲ್ಲ. ಈಗ ಹೇಳಿದ್ರೆ ನಿಮ್ಮ ಯಾಕೆ ಬಿಡಲ್ವಲ್ಲ, ಎಲ್ಲ ಓಡಾಡ್ ಈಗಲೇ ಬಾ, ಒಂದು ಒಂದು ಕರೆಕ್ಟ್ ತೋರ್ಸು, ಎಲ್ಲಿಂದ ಓಡಾಡೋದು ಬಾ ತೋರ್ಸು.
ಅಲ್ಲ, ಅದು ಪ್ರೈವೇಟ್ ಜಾಗ ಇರೋದ್ರಿಂದ ಎಲ್ಲಿಂದ ಓಡಾಡ್ತೀರಿ? ಈಗ ಗ್ರಾಮ ಠಾಣದ ಎಲ್ಲರೂ ಮಾಡ್ಕೊಳ್ಳಿ, ನಾವೇನು ತೊಂದರೆ ಮಾಡ್ತಾ ಇಲ್ಲ.
ಅದನ್ನ ನೀನ್ ಹೇಳತ್ತ ದಾರಿ ಇಲ್ಲ ಅಂತ.
ನಾವು ತೊಂದರೆ ಮಾಡಲ್ಲ, ಪ್ರೈವೇಟ್ ಗ್ರಾಮ ಠಾಣದ ಮಾಡಿಕೊಟ್ರೆ ನಾವು ತೊಂದರೆ ಕೊಡಲ್ಲ.
ಸರ್, ಇದಂಗಾದ್ರೆ ಗ್ರಾಮ ಠಾಣ ಅಲ್ವೇ ಸರ್? ಇದು ಪ್ರೂವ್ ಆಗಿಲ್ವಾ?
ಇದು ಗ್ರಾಮ ಠಾಣ ತಾನೇ ಇದು.
ಈಗ ನಿಮ್ ಪ್ರಕಾರ ಗ್ರಾಮ ಠಾಣ ತಾನೆ?
ಹೌದು, ಇದು ಅಸೆಸ್ಮೆಂಟ್ ಇದೆಯಲ್ಲ, ಹಿಂದೂದ ಅಸೆಸ್ಮೆಂಟ್ ಇದೆ.
ಯಾವ್ದು ಅಸೆಸ್ಮೆಂಟ್ ಐತಿ?
ಯಾವ್ದು ಅಸೆಸ್ಮೆಂಟ್ ಇದೆ? ಅಸೆಸ್ಮೆಂಟ್ ಯಾವ್ದಿದೆ? ದೇವಸ್ಥಾನಕ್ಕೆ ಇದ್ರೆ ಕೇಳಿ ಸರ್, ಕೊಡ್ರಿ, ಇಸ್ಕೊಳ್ರಿ ಬೇಕಾದ್ರೆ.
ಆ ಸಂಬಂಧಪಟ್ಟ PDO ನೋಡ್ಕೊಂತಾರೆ, ಎಲ್ಲಿ ಖಾಲಿ ಇದೆಯಾ ಅಲ್ಲಿ ಮಾಡ್ತಾರೆ ಬಿಡು.
ಇದಕ್ಕೆ ಅಸೆಸ್ಮೆಂಟ್ ಇದೆ ಸರ್, 3 ಮಳಿಗುಳಿಗೆ ಗ್ರಾಮದ ಮನೆಗಳು ಅಂತೇಳಿ ಅಸೆಸ್ಮೆಂಟ್ ಇದೆ.
ಇಲ್ಲವ ಮನೆ ಅಂತಿದಾವ ಸರ್. ಈ ಗ್ರಾಮದ ಮನೆಗೆ ಶಿಶುವಾರ ಹಿಂದೆ ಯಾರೋ ದಾನ ಕೊಟ್ಟು ಮಾಡಿದ್ರು ಸರ್. ಇದು ಇಲ್ಲ, ಇವತ್ತು ಖಾಲಿ ಇದೆ, ಗ್ರಾಮ ಠಾಣನೇ ಖಾಲಿ ಇದೆ.
ಅಸೆಸ್ಮೆಂಟ್ ರೆಕಾರ್ಡ್ ಎಲ್ಲಿ ಹೋಗುತ್ತೆ?
ನಾವೆಲ್ಲ ಸರ್, ನಾವ್ ಅಲ್ಲಿಗೆ ಹೋಗ್ಬೇಕು ಅಂದ್ರೆ ಎಲ್ಲ ಶೋಭಾ ಕೇಳಿ ಸರ್. ನಾನು ಅಷ್ಟೇ ಕೇಳೋದು. ನಾನು ನಮ್ಮನ್ನ ಅದೊಂದು ಹಿಂಗ್ ದಾರಿ ಕೊಟ್ಬಿಟ್ಟು ನಾವ್ ಅಲ್ಲೇ ಕುತ್ಕೊಳ್ರಿ ಅಂದ್ರೆ ನಾವ್ ಇರಕ್ಕಾಗತ್ತಾ?
ನಾವು ಗ್ರಾಮ ಠಾಣದ ಅವ್ರಿಗೆ ದಾರಿ ಮಾಡಿಕೊಟ್ರೆ ನಾವೇನು ತಡೀತಾ ಇಲ್ಲ. ನಾವೇ
ಇಷ್ಟೇ ಸುಮ್ಮನೆ ಇದು
ಎಷ್ಟು ಬೆಳಿಗ್ಗೆ ರಾತ್ರಿ ಸಂಜೆನೂ ಹೇಳಿ ಬಂದಿದ್ದೀನಿ ಸರ್ ನಾನು.
ಈಗ ಯುವ ಸಾಹೇಬ್ರೆ, ನಾವು ಕೇಳ್ತಾರೆ ನಿಮ್ಗೆ ದಾರಿ ಮಾಡಿಕೊಡಿ ಅಂತ, ನೀವು ದಾರಿ ಮಾಡಿಕೊಡಿ ಅಂತ.
ಬಹಳಷ್ಟು ಚರ್ಚೆ ಆಗಿದೆ.
ನಾವು ದಾರಿ ಮಾಡ್ಕೊಳಕ್ಕೆ ತೊಂದರೆ ಮಾಡ್ತಾ ಇಲ್ಲ ನಿಮಗೆ ರಜನರೇ.
ನಾವೇ ಮಾಡಿ ಅರ್ಜಿ ಬರ್ಕೊಟ್ಟಿದೀವಿ, ದಾರಿ ಮಾಡ್ಕೊಡ್ರಿ ಕೊಡ್ತೀವಿ.
ನಾವೇ ದಾರಿ ಮಾಡಿಕೊಟ್ರಿ ಬರ್ಕೊಟ್ಟಿದೀವಿ.
ಕೇಳ ಮಾಡಕ ಹೋಗ್ಲಿ, ಇದೇ ನಾವೇನ್ ಹೊರದೇಶದಾಗಿಲ್ಲ, ಎಲ್ಲ ಓಡಾಡ್ತ ಕೇಳು.
ಎಲ್ಲ ಒಂದೇ ಹೇಳ್ತೀರಿ. ಈಗ ಇಂಥ ಕಡೆ ಹಿಂಗೆ ಮಾಡ್ಕೊಳ ಮರೆ
ಹುಡುಕೆ
ಈಗ ಅಲ್ಲ ತಡಿಯಪ್ಪ, ನಾವೇ ತಡಿ.
ಅಂತ ನಾವು ಮಾಡ್ಕೊಂಡರೆ ಮಾಡ್ಕೊಂತೀವಿ, ಅದನ್ನ ಮಾಡಲ್ಲ ಅಂದ್ರೆ.
ಈಗ ನೀವು ಎಲ್ಲ ಹೆಂಗ್ ಮಾಡ್ತಾ ಅಂದ್ರೆ ನಾವೇನ್ ದೇವಸ್ಥಾನ ಸಹಕಾರ ಮಾಡಿಲ್ವಾ?
ಹೇಳ್ತೀನಿ ಒಂದು ಕೋರ್ಟ್ ಇದು ಮಾಡ್ಕೊಂಡು ಈಗ ಈಗ ಏನಿಲ್ಲ, ಒಂದ್ ಕೆಲಸ ಮಾಡೋಣ.
ನಾವೇನ್ ದುಡ್ಡು ಕೊಟ್ಟಿಲ್ವಾ? ಅಲ್ಲ, ನೀವು ದೇವಸ್ಥಾನ ಕಾಂಪೌಂಡ್ ಕಟ್ಟಕ್ಕೆ ನಮ್ಮ ಮತ್ತೆ ದುಡ್ಡು ಕೊಡಲ್ಲ ಅಂತಿಲ್ವಾ?
ಈಗ ರಾಜಣ್ಣ ಒಂದ್ ಕೆಲಸ ನಾನು ಕೇಳಿ ಇಲ್ಲಿ ಹೇಳ್ತೀನಿ, ಒಂದ್ ನಿಮಿಷ ನಾನು ಮಾತಾಡ್ಲಾ?
ಅಲ್ಲ ರೀ, ಗ್ರಾಮ ಠಾಣದ ಮಾಡ್ಕೊಡಕ್ ನಾವೇ ಬೇಡ ಅಂತದೀವ.
ಈಗ ನಾವೇನ್ ಮಾಡ್ತೀವಿ, ಯಥಾವತ್ತಾಗಿ ಇದು ಮಾಡಿ ಒಂದು ನೀವು ಕೋರ್ಟಲ್ಲಿ ಒಂದು ಇದು ಮಾಡೋಣ. ಇದನ್ನು ಮುಚ್ಚಿಸಿ ಕರೆಕ್ಟಾಗಿ ಕ್ಲೀನ್ ಮಾಡಿ ಹೋಗ್ತೀವಿ.
ಹೇಳಿ ಹೇಳಿ ಹೇಳಿ.
ನಾವು ಇದನ್ನು ಮಾಡಿ ಕ್ಲಿಯರ್ ಮಾಡೋಣ, ಅಷ್ಟು ಮಾಡೋಣ.
ನಾವು
ನಾವೇನು
ಎಲ್ಲಿದೆ ಅಲ್ಲಿ ಬಿಡಿಸಿ ಸರ್, ಮುಚ್ಚೋದು ಹಾಕ್ಬೇಕು, ಮುಚ್ಚೋದು ಈ ಕಡೆ ಮುಚ್ಚೋದು ಹಾಕ್ಬೇಕು.
ಈ ಕಡೆ ಆ ಕಡೆ ಅಂತಲ್ಲ, ನೀವು
ಅಲ್ಲ ರೀ, ಈ ಭಾಗ ಮುಚ್ಚೋದಕ್ಕೆ ಅವಶ್ಯಕತೆ ಏನು?
ನೋಡಿ ಈಗ ಯಥಾವತ್ತು
ನೀವು ಬೇಕಾದ್ರೆ ಬಿಟ್ಕೊಡ್ರಿ, ಅವ್ರಿಗೆ ಬಿಟ್ಕೊಡ್ತೀರಿ ದಾರಿನ.
ಆಮೇಲೆ ಇದು ಮಾಡೋಣ.
ದಾರಿ ತೋರಿಸಿ, ನೀವು ಮುಚ್ಚಕ್ಕೆ ಯಾಕೆ ಹೋಗ್ತೀರಿ?
ಏನಿದೆ ಆಮೇಲೆ ಈಗ
ಹಾ, ಇಂಥ ಕಡೆ ಹೋಗ್ರಿ ಅಂತ ದಾರಿ ತೋರಿಸಿ.
ಸಮಸ್ಯೆ ಬಗೆಹರಿಸಲ್ಲ.
ದಾರಿ ತೋರಿಸ್ಬೇಕು, ಏನಾರ ಒಂದು ಸರಿಯಾಗಿ.
ಮುಚ್ಚದಿಂದ ಬಗೆಹರಿಸಲ್ಲ.
ಇಲ್ಲ ಸರ್, ಅವರು ಎಲ್ಲರೂ ಇಲ್ಲಿ ಸಪೋರ್ಟ್ ಮಾಡಿ.
ಮುಚ್ಚದಿಂದ ಬಗೆಹರಿಯೋದಾದ್ರೆ.